ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಮಸ್ತ್ ಆಗಿದ್ದೀನಿ, ನೀವು ಕೂಡ ಮಸ್ತ್ ಆಗಿದ್ದೀರಿ ಅಂತ ಅನ್ಕೊಂಡಿರ್ತೀನಿ. ಇವತ್ತು Bigg Boss season ten Kannada final ಬಂದು ತಲುಪಿದೆ. ಇವತ್ತೇ ಫೈನಲ್ ಇದೆ, ಯಾರು ವಿನ್ ಆಗ್ತಾರೆ ಅಂತ ಇವತ್ತೆಲ್ರಿಗೂ ಗೊತ್ತಾಗತ್ತೆ. ಸೊ ಇವತ್ತು ನಾನು ಆ ಒಂದು bigboss ಸೀಸನ್ ಟೆನ್ ಒಂದು ಸಾಂಗ್ನ ಬರೆದಿದ್ದೀನಿ, ಚಿಕ್ಕದಾಗಿ ಒಂದು ಸಾಂಗ್ ಬರ್ದೀನಿ, ಅದನ್ನು ಕೂಡ ಹಾಡ್ತೀನಿ. But no music, only song ನಾನೇ ಹಾಡ್ತೀನಿ. ಸೊ ಲಿರಿಕ್ಕು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿರ್ತೀನಿ. ಸೊ ಈ ಒಂದು ಸಾಂಗ್ನ ಎಂಡ್ವರೆಗೂ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಾಂಗ್ನ ಶುರು ಮಾಡೋಣ ಬನ್ನಿ. ಆಗಿದ್ರೆ ಸಾಂಗ್ನ ಶುರು ಮಾಡೋಣ. Okay, ready ready. Bigg Boss season ten final ತಲುಪಿದೆ. Bigg Boss season ten final ತಲುಪಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಸ್ಪರ್ಧಿಗಳಂತೂ ಚಿಂದಿ ಆಗವ್ರೆ, ಸ್ಪರ್ಧಿಗಳಂತೂ ಚಿಂದಿ ಆಗವ್ರೆ. ಪ್ರತಿಯೊಬ್ರು ಸಖತ್ ಗೇಮ್ ಮಾಡವ್ರೆ, ಪ್ರತಿಯೊಬ್ರು ಸಖತ್ ಗೇಮ್ ಮಾಡವ್ರೆ. ಎಲ್ ನೋಡಿದ್ರು ಬರೀ bigboss ಟಾಕೆ, ಎಲ್ ನೋಡಿದ್ರು ಬರೀ bigboss ಟಾಕೆ. Bigboss season ten ನೀವು ನೋಡಿಲ್ಲಾಕೆ? Bigboss season ten ನೀವು ನೋಡಿಲ್ಲಾಕೆ? ಇವತ್ ಫೈನಲ್ ಇದೆ, ನೀವು ನೋಡಲೇಬೇಕು. ಇವತ್ ಫೈನಲ್ ಇದೆ, ನೀವು ನೋಡಲೇಬೇಕು. ಯಾಕಂದ್ರೆ ಇದು ಪಕ್ಕಾ ಕಿಕ್ಕು, ಯಾಕಂದ್ರೆ ಇದು ಪಕ್ಕಾ kick. Bigg Boss season ten final ತಲುಪಿದೆ. Bigg Boss season ten final ತಲುಪಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಫೈನಲ್ಗೆ ಟೋಟಲ್ ಐದು ಜನ ಅವ್ರೆ, ಫೈನಲ್ಗೆ ಟೋಟಲ್ ಐದು ಜನ ಅವ್ರೆ. ಇವರಲ್ಲಿ ಯಾರು ವಿನ್ ಆಗ್ತಾರೆ? ಇವರಲ್ಲಿ ಯಾರು ವಿನ್ ಆಗ್ತಾರೆ? ಆರು ಕೋಟಿ ಜನ ಕಾಯ್ಕೊಂಡು ಕುಂತವ್ರೆ, ಆರು ಕೋಟಿ ಜನ ಕಾಯ್ಕೊಂಡು ಕುಂತವ್ರೆ. ಕಿಚ್ಚ ಬಾಸು ಇವತ್ತೇ ತಿಳಿಸ್ತಾರೆ, ಕಿಚ್ಚ ಬಾಸು ಇವತ್ತೇ ತಿಳಿಸ್ತಾರೆ. Bigg Boss season ten final ತಲುಪಿದೆ. Bigg Boss season ten final ತಲುಪಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಇವ್ರ ಬಗ್ಗೆ ನಾ ಹೇಳಲೇಬೇಕಪ್ಪ, ಇವ್ರ ಬಗ್ಗೆ ನಾನು ಹೇಳಲೇಬೇಕಪ್ಪ. ಅವರೇ ನಮ್ಮ ಕಿಚ್ಚ ಸುದೀಪ, ಅವರೇ ನಮ್ಮ ಕಿಚ್ಚ ಸುದೀಪ. ಇವರಂತೂ ಎಲ್ರಿಗೂ ಇಷ್ಟನಪ್ಪ, ಇವರಂತೂ ಎಲ್ರಿಗೂ ಇಷ್ಟನಪ್ಪ. ಇವ್ರಿಗಿರೋ ಡ್ರೆಸ್ ಸೆನ್ಸ್ ಯಾರಿಗೂ ಇಲ್ಲ, ಇವರಿಗಿರೋ ಡ್ರೆಸ್ ಸೆನ್ಸ್ ಯಾರಿಗೂ ಬರಲ್ಲ. ಸಖತ್ ಕ್ಯೂಟ್ ಆಗಿ ಕಾಣಿಸ್ತಾರೆ ನಮ್ಗೆಲ್ಲ, ಸಖತ್ ಕ್ಯೂಟ್ ಆಗಿ ಕಾಣಿಸ್ತಾರೆ ನಮ್ಗೆಲ್ಲ. ಇವ್ರನ್ನ ಹೇಗೆ ಹೊಗಳ್ಬೇಕು ಗೊತ್ತಾಗ್ತಿಲ್ಲ, ಇವ್ರನ್ನ ಹೇಗೆ ಹೊಗಳ್ಬೇಕು ಗೊತ್ತಾಗ್ತಿಲ್ಲ. bigboss ಅಂದ್ರೆ ಬಾದ್ಶಾನೆ ಎಲ್ಲ, bigboss ಅಂದ್ರೆ ಬಾದ್ಶಾನೆ ಎಲ್ಲ. Bigg Boss season ten final ತಲುಪಿದೆ. Bigg Boss season ten final ತಲುಪಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಈ ಸೀಸನ್ ಅಂತೂ ಸಖತ್ ಮಸ್ತಾಗಿದೆ. ಸ್ಪರ್ಧಿಗಳಂತೂ ಚಿಂದಿ ಆಗವ್ರೆ, ಸ್ಪರ್ಧಿಗಳಂತೂ ಚಿಂದಿ ಆಗವ್ರೆ. ಒಬ್ರಿಗಿಂತ ಒಬ್ರು ಬೋಲ್ಡ್ ಆಗವ್ರೆ, ಒಬ್ರಿಗಿಂತ ಒಬ್ರು ಬೋಲ್ಡ್ ಆಗವ್ರೆ. ಪ್ರತಿಯೊಬ್ರು ಸಖತ್ ಗೇಮ್ ಮಾಡವ್ರೆ, ಪ್ರತಿಯೊಬ್ರು ಸಖತ್ ಗೇಮ್ ಮಾಡವ್ರೆ. <laughs> ಇಷ್ಟ ಆಯ್ತಾ? Thank you, thank you, thank you so much. ಇವತ್ತು ಸಂಗೀತ, ಪ್ರತಾಪ್, ವಿನಯ್, ವರ್ತೂರ್ ಸಂತೋಷ್ ಆ್ಯಂಡ್ ಕಾರ್ತಿಕ್ ಐದು ಜನ ಫೈನಲ್ಗೆ ಬಂದು ತಲುಪಿದ್ದಾರೆ. ಇವರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಇವತ್ತು ಸಾಯಂಕಾಲ ಏಳುವರೆಗೆ ಗೊತ್ತಾಗುತ್ತೆ.
Colours Kannada channel. ಈ ಈ ಒಂದು bigboss ಸೀಸನ್ ಟೆನ್ನ ನೀವು ಫೈನಲ್ನ ಮಸ್ಟ್ ವಾಚ್ ಮಾಡಲೇಬೇಕು. ಯಾರು ವಿನ್ ಆಗ್ತಾರೆ ಅಂತ ನೀವು ನೋಡಲೇಬೇಕು. ಸೊ ಈ ಒಂದು ಸಾಂಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Thank you, thank you, thank you so much ಎಲ್ರಿಗೂ.